ಕಂಬಾರರು ಅಂತೇಳಿ ಇನ್ನೊಂದು ಕಸುಬು, ಕಬ್ಬಿಣದ ಸಾಮಗ್ರಿಗಳನ್ನ ಮಾಡೋ, ಕಬ್ಬಿಣದ ಸಾಮಾನುಗಳೆಲ್ಲ. ಸೊ ನಮ್ಮ ಮನೆಯಲ್ಲೆಲ್ಲ ಈಗೆಲ್ಲ ಮನೆ ಬದಲಾಗ್ಯಾವ, ಆದ್ರೆ ಹಳೆ ಮನೆಗಳಲ್ಲೆಲ್ಲ ಕಿಟಕಿಗಳಿರ್ತಿದ್ದು, ಪಲ್ಲಂಗಗಳಿರ್ತಿದ್ದು. ಮನೆಯಲ್ಲಿ ಅನೇಕ ವಸ್ತುಗಳನ್ನ ನಾವು ಕಬ್ಬಿಣದಿಂದ ತಯಾರು ಮಾಡಿಸ್ಕೊಳ್ತಾ ಇದ್ದೀವಿ. ನಮ್ಮ ಅಡುಗೆ ಮನೆಯಲ್ಲೂ ಕಬ್ಬಿಣ ಇರ್ತದೆ. ಇವತ್ತು ನಮ್ಮ ಅಡುಗೆ ಮನೆ ಬದಲಾವಣೆ ಆಗ್ಯದ. ಈ ಬೆಳ್ಳಿ ತರ ಒಂದು ಭಾಂಡೆ ಬರ್ತದಲ್ಲ, ಅಲ್ಯೂಮಿನಿಯಂ. ಸಿದ್ಧಾರ್ಥ ಅಲ್ಲ, ಸಮರ್ಥ್ ಸಮರ್ಥ್ ಕರೆಕ್ಟ್ ಆನ್ಸರ್ ಕೊಟ್ಟು ನೋಡ್ರಿ, ಎಲ್ಲರೂ ಚಪ್ಪಾಳೆ. ಅಲ್ಯೂಮಿನಿಯಂ ನಮ್ಮ ಮನ್ಯಾಗ ಬೆಳ್ಳಗೆ ಬೆಳ್ಳಿ ತರ ಮಿಂಚ್ತಿರ್ತ ನೋಡ್ರಿ. ಆ ಅಲ್ಯೂಮಿನಿಯಂ ಪಾತ್ರೆ ಒಳಗ ಅಡಿಗೆ ಮಾಡೇಬಾರ್ದು, ಅದ್ರೊಳಗೆ ಅಡಿಗೆ ಮಾಡಿದಂಥದನ್ನ ತಿನ್ಲೇಬಾರ್ದು. ಅದ್ರೊಳಗೆ ಏನೇನ್ ಅಡಿಗೆ ಮಾಡ್ತೀವಿ ಅದ್ರೊಳಗೆ ವಿಷದ ಅಂಶ ಬರ್ತದೆ. ಅದಕ್ಕ ನಮ್ಮ ಹಿಂದೆಲ್ಲ ಕಂಬಾರರು ಏನ್ ಮಾಡ್ತಿದ್ರು, ಕಬ್ಬಿಣದಿಂದ ಅನೇಕ ಅಡಿಗೆ ಸಾಮಗ್ರಿಗಳನ್ನ ಮಾಡ್ತಿದ್ರು. ಇವತ್ತು ನಾವೆಲ್ಲ ಹಳ್ಳಿಗೆ ಹೋಗ್ತೀವಲ್ಲ, ದೊಡ್ಡ ದೊಡ್ಡ ಜಾತ್ರೆಗಳು ಆಗ್ತಾವ, ದೇವಸ್ಥಾನಗಳು ಊರೊಳಗೆಲ್ಲ. ಅಲ್ಲಿ ಖಾಂಡ್ ಅಂತ ಮಾಡ್ತಾರೆ, ಹುಗ್ಗಿ ಕುದಿಸ್ತಾರ, ಅನ್ನ ಕುದಿಸ್ತಾರ. ದೊಡ್ಡದೊಂದು ಈ ತರ ಪೂರಾ ಪಾತ್ರೆ ಇರ್ತದ, ಕಬ್ಬಿಣದೇ ಇರ್ತದ ನೋಡ್ರಿ. ಕಬ್ಬಿಣ ಅಂದ್ರೆ ಅದು ಕರಿ ಕಬ್ಬಿಣ, ಕರಿದು ಬ್ಲ್ಯಾಕ್ ಐರನ್, ಇಂಗ್ಲಿಷ್ನಾಗ ಹೇಳ್ಬೇಕಂದ್ರೆ ಐರನ್. ಕಬ್ಬಿಣದ ಕಡಾಯಿ ಒಳಗ, ಕಬ್ಬಿಣದ ಒಂದು ದೊಡ್ಡ ಪಾತ್ರೆ ಒಳಗ ಅನ್ನ ಕುದಿಸ್ತಾರ, ಅದ್ರೊಳಗ ಹುಗ್ಗಿ ಕುದಿಸ್ತಾರ. ನಾವು ಕಬ್ಬಿಣದೊಳಗ ಅಡಿಗೆ ಮಾಡಿ ಊಟ ಮಾಡಿದಿವಲ್ಲ, ನಮ್ಮ ಶರೀರದಲ್ಲಿ ರಕ್ತದ ಕೊರತೆ ಆಗಲ್ಲ. ನೋಡ್ರಿ, ಕಂಬಾರರು ಎಷ್ಟು ಜ್ಞಾನ ಇತ್ತು, ಅವ್ರಿಗೆ ಎಷ್ಟು ವಿಜ್ಞಾನ ಗೊತ್ತಿತ್ತು. ಅವ್ರು ಇದ್ರು ಅಂತೇಳಿ ನಮ್ಗೆಲ್ಲ ಈ ಕಬ್ಬಿಣದ ಸಾಮಗ್ರಿಗಳು, ಪಾತ್ರೆಗಳು, ಬೇರೆ ಎಲ್ಲಾ ವಸ್ತುಗಳು ನಮಗ್ ಮಾಡ್ಕೊಡ್ತಿದ್ರು. ಎತ್ತಿನ ಬಂಡಿ, ಅಲ್ಲಿ ಮುಂದೆ ಎರಡು ಕಬ್ಬಿಣದ ಏನದಲ್ಲ ಒಂದು ಪೈಪ್ಗಳನ್ನ ಸಿಗಿಸ್ತೀವಿ ನಾವು, ಆ ಗಾಲಿಗೊಂದು ಕಬ್ಬಿಣದ ಕೊಂಡಿ ಸಿಗಿಸ್ತೀವಿ. ಏನೇನು ಅನೇಕ ವಸ್ತುಗಳು ನಮಗೆ ಬೇಕಾಗ್ತಿದ್ವು. ನಮ್ಮ ಜೀವನ ಶೈಲಿ ಬದಲಾಯ್ತು. ಅದು ಬದಲಾದ್ಮೇಲೆ ಆ ಕಂಬಾರರು ಅವ್ರಿಗೆ ಕೆಲಸ ಸಿಗ್ಲಾರ್ದೆ ಯಾವ ರೀತಿ ನೇಕಾರರು, ನಾವೆಲ್ಲ ಕಂಪನಿ ಅಂಗಿ ಹಾಕೊಂಡತ್ತೀವಿ, ಬ್ರ್ಯಾಂಡು ಶರ್ಟು ಪ್ಯಾಂಟು ಏನೇನೋ ಹಾಕೊಳ್ತಾ ಇದ್ದೀವಿ. ನೇಕಾರರೆಲ್ಲ ಖಾಲಿ ಕೂತು. ಅದೇ ರೀತಿ ಕಂಬಾರರು ಏನಾಯ್ತು, ಕಬ್ಬಿಣದ ಸಾಮಗ್ರಿಗಳನ್ನ ಜನ ಬಳಸೋದನ್ನ ನಿಲ್ಲಿಸಿದ್ರು. ಅವರು ತಯಾರು ಮಾಡ್ತಾ ಇರೋ ವಸ್ತುಗಳನ್ನ ನಾವು ಖರೀದಿ ಮಾಡ್ತಾ ಇಲ್ಲ. ಹೊಲದೊಳಗೆ ಕೆಲಸ ಮಾಡ್ಬೇಕಾದಾಗ ಕುಡುಗೋಲ್ ಬರ್ತಲ್ಲ, ಕುರ್ಪಿ, ಕೊಡ್ಲಿ. ನೋಡ್ರಿ, ಕೊಡ್ಲಿ ಅಂದ್ರೆ ಹೆಂಗಿರ್ತಂತೇಳಿ ನೋಡ್ರಿ. ಹಾ, ಕುರ್ಪಿ ಅಂತ ಇರ್ತದೆ ಗೊತ್ತದ? ಹೊಲದೊಳಗೆ ಕೆಲಸ ಮಾಡ್ಲಕ್ ಬೇಕಾಗೋ ಸಾಮಾನು ಯಾರು ತಯಾರು ಮಾಡ್ಕೊಡ್ತಿದ್ರು? ಅದು ಕಂಬಾರರು. ಕಬ್ಬಿಣದ ಕೆಲಸ ಮಾಡುವವರು ಕಂಬಾರರು. ನೋಡ್ರಿ, ಅವ್ರು ಇದ್ದೇ ಇರ್ಲಿಲ್ಲ ಅಂದ್ರ, ಕಂಬಾರರು ಇರ್ತಿರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು? ಹೊಲದೊಳಗೆ ನಮಗ್ ಬೇಕಾಗೋ ಎಲ್ಲಾ ಇನ್ಸ್ಟ್ರೂಮೆಂಟ್ಸ್, ಟೂಲ್ಸ್ ಅದ್ ಯಾವುದೂ ಸಿಗ್ತಿರ್ಲಿಲ್ಲ, ಎಲ್ಲಾನು ನಿಂತು ಬಿಡ್ತಿತ್ತು. ದೇವಸ್ಥಾನದೊಳಗಿರೋ ಗುಡಿ ಅಲ್ಲೆಲ್ಲ ಏನೋ ನಾವು ಪ್ರಸಾದ ದಿನ ಅಡಿಗೆ ಎಲ್ಲ ಮಾಡ್ಬೇಕಲ್ಲ, ಅನ್ನ ದಾಸೋಹ, ಆ ದಾಸೋಹಕ್ ಮಾಡ್ಲಕ್ಕ ದೊಡ್ಡ ದೊಡ್ಡ ಭಾಂಡಿ ಬೇಕಾಗ್ತಿತ್ತು. ಕಡ್ಚಿ, ಕಡ್ಚಿ ಗೊತ್ತಲ್ಲ, ಉದ್ದಂದು, ಆ ಕಡ್ಚಿಗಳೆಲ್ಲ ಕಬ್ಬಿಣದೇ ಇರ್ತಾವ. ಸೊ ಅದನ್ನ ಯಾರು ಮಾಡ್ತಾರ? ಕಂಬಾರರು.
ಗೊತ್ತಾಯ್ತಾ? ಹೊಲದೊಳಗೆ ಕೆಲ್ಸಕ್ಕೆ ಬೇಕಾಗಂತ ಎಲ್ಲ ಸಾಮಾನುಗಳು, ಅದು ನಮ್ಮ ಪಾರಂಪರಿಕ ಕಸುಬು. ಕಬ್ಬಿಣದ ಸಾಮಗ್ರಿಗಳನ್ನು ಮಾಡಿಕೊಡಂತ ವ್ಯಕ್ತಿಗೆ ಕಂಬಾರ, ಕಮ್ಮಾರ ಅನ್ನೋದು.